ಏನು ಗೊತ್ತಾ ಗೈಸ್, ನನಗೆ ನಂದು ಕ್ಯಾಮ್ರಾ ಆನ್ ಮಾಡಿದ್ದೀನಿ ಅಂತ ಅವಾಗಿಂದ ಮಾತಾಡ್ತಾನೆ ಇದ್ದೀನಿ. ಕಾಜಲ್ ಹಚ್ಕೊಂಡೆ ಆಯಿತಾ. ಈ ಕಾಜಲ್ಲು ಬ್ಲೂ ಕಲರ್ ಇದು ಅಂತ ಹೇಳಿಕೊಂಡು ಕಾಜಲ್ ಹಚ್ಕೊಂಡೆ, ಅದು ಕ್ಯಾಪ್ಚರ್ ಆಗಿಲ್ಲ, ಆನೇ ಮಾಡಿಲ್ಲ. ಹಿಂಗೆ ಕ್ಯಾಮ್ರಾ ಹಿಂದೆ ಬಿದ್ದವ್ರ ಕತೆ ಹಿಂಗೆ. ಹೇಗಿದೆ? ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಇವತ್ತು ಹುಣ್ಣಿಮೆ. ಹುಣ್ಣಿಮೆ ದಿನ ಚಂದ್ರ ಪೂರ್ಣಚಂದ್ರ ಇರ್ತಾನೆ. ಹುಣ್ಣಿಮೆ ಚಂದ್ರಂಗೆ ರಿಲೇಟೆಡ್ಡು. ಚಂದ್ರ ಬಂದು ಮನೋಕಾರಕ ಅಲ್ವಾ? ಯಾವಾಗಲೂ ನಮಗೆ ಹ್ಯಾಪಿನೆಸ್ ಸಿಗಬೇಕು, ನಾವು ಖುಷಿಯಾಗಿರಬೇಕು ಅಂದರೆ ನಾವು ಚಂದ್ರನ ಆರಾಧನೆ ಮಾಡಬೇಕು. ಯಾವಾಗಲೂ ನಮೋ ಚಂದ್ರಾಯ ನಮೋ ಚಂದ್ರಾಯ ಅಂತ ಹೇಳ್ಕೊಬೇಕು. ಎಸ್ಪೆಷಲಿ ಇವತ್ತು ಹುಣ್ಣಿಮೆ ದಿನ ಚಂದ್ರನಿಗೆ ಅರ್ಘ್ಯ ಕೊಡಬೇಕು. ಅರ್ಘ್ಯ ಹೆಂಗೆ ಕೊಡೋದು ಅಂದರೆ, ಹಾಲಿಗೆ ಅಕ್ಕಿ ಕಾಳು ಹಾಕ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕಿ ಈ ಥರ ಅರ್ಘ್ಯ ಕೊಡಬೇಕು ಹಿಂಗೆ, ನಮೋ ಚಂದ್ರಾಯ ನಮೋ ಚಂದ್ರಾಯ ಅಂತ. ಆ ಚಂದ್ರನ ನೋಡಿಕೊಂಡು ನಾವು ಅರ್ಘ್ಯ ಕೊಡೋದ್ರಿಂದ ನಮ್ಮ ಮನಸ್ಸಿಗೆ ಪೀಸು ಅನ್ನೋದು ಸಿಗುತ್ತೆ, ಶಾಂತಿ ಅನ್ನೋದು ಸಿಗುತ್ತೆ. ಯಾರ್ಯಾರಿಗೆ ಪೀಸ್ ಬೇಕು, ಹ್ಯಾಪಿನೆಸ್ ಬೇಕು. ಹ್ಯಾಪಿನೆಸ್ ಅಂದರೆ ಏನು? ಮನುಷ್ಯನಿಗೆ ಬೇಕು ಬೇಕು ಬೇಕು, ಅದು ಬೇಕು ಇದು ಬೇಕು ಅನ್ನೋ ಭಾವ ಇದ್ದಾಗ ಮನುಷ್ಯನಿಗೆ ಹ್ಯಾಪಿನೆಸ್ ಅನ್ನೋದು ಹೊರಟೋಗುತ್ತೆ. ಈ ಚಂದ್ರನ ಆರಾಧನೆ ಮಾಡೋದ್ರಿಂದ, ಈ ಥರ ರೆಮಿಡೀಸ್ಗಳನ್ನ ಮಾಡೋದ್ರಿಂದ ನಮಗೆ ಇರೋದರಲ್ಲಿ ತೃಪ್ತಿ ಪಡುವಂಥ ಭಾವನೆಗಳು, ಬುದ್ಧಿಗಳನ್ನ ಕೊಡ್ತಾನೆ. ಆಗ ಮನುಷ್ಯ ತೃಪ್ತಿಯಾಗಿ ಇರ್ತಾನೆ. ಒಂದಕ್ಕೊಂದು ಎಲ್ಲ ಹೀಗೆ ಲಿಂಕ್ ಇರುತ್ತೆ ನೋಡಿ, ಅಂದರೆ ನಮ್ಗೆ ಅದೆಲ್ಲ ಗೊತ್ತಿರಲ್ಲ ಅಷ್ಟೆ. ಇದನ್ನು ಮಾಡ್ಕೊಳ್ಳಿ. ಯಾರ್ಯಾರಿಗೆ ಹ್ಯಾಪಿನೆಸ್ ಬೇಕು, ಯಾವಾಗಲೂ ಖುಷಿಯಾಗಿರಬೇಕು ಅನ್ನೋದಿರುತ್ತೋ ಅವ್ರಿಗೆಲ್ಲ ಈ ಹುಣ್ಣಿಮೆ ದಿನ ಈ ರೆಮಿಡಿನ ಮಾಡಿ. ನಾನಂತೂ ಪ್ರತಿ ಪ್ರತಿ ಹುಣ್ಣಿಮೆಲೆಲ್ಲ ಮಾಡ್ತೀನಿ ನಾನಿದು, ಆಯಿತಾ. ಅಂದ ಚಂದ ಆನಂದ, ಓನ್ಲಿ ಫಿಫ್ತ್ ಬಾರ್ನ್ ಫಿಫ್ತ್ ಹೇಳೋಕ್ಕೂ ಬರಲ್ಲ. ಹದಿನೈದರಲ್ಲಿ ಹುಟ್ಟಿರೋರಿಗೆ ಅಂದ ಚಂದ ಆನಂದ ಇರ್ತಂತೆ. ನನ್ನ ಹತ್ರ ಏನೂ ಇರಲ್ಲ, ಆದರೂ ನಾನು ಸಮ್ ಟೈಮ್ ಇಷ್ಟು ಖುಷಿಯಾಗಿರ್ತೀನಿ. ಏನಿಲ್ಲ ಏನಿಲ್ಲ ಅಂತ ಯಾಕೆ ಅನ್ಕೋತೀನಿ ಅಂದರೆ ಎಲ್ಲ ಇದೆ, ಬಟ್ ಅದು ಯಾವುದು ನನ್ನ ಕೈಗೆ ಕೈಯಲ್ಲಿಲ್ಲ. ಕಂಪೇರ್ ಟು ಅದರ್ಸ್, ಬೇರೆಯವ್ರನ್ನ ಕಂಪೇರ್ ಮಾಡ್ಕೋಬಾರ್ದು ಅಂತಾರೆ. ಬೇರೆಯವ್ರನ್ನ ಕಂಪೇರ್ ಮಾಡಿಕೊಂಡ್ರೆ ಏನಿಲ್ಲ ಏನಿಲ್ಲ. ಆದರೂ ನಾನು ಖುಷಿಯಾಗಿರ್ತೀನಿ ಅಂದರೆ ಒಂದೊಂದು ಸರಿ ಒಳ್ಳೆ ಆ ಖುಷಿ ಪಡುವಂಥ ಭಾವ ನನ್ನಲ್ಲಿ, ಅದು ಏನೋ ಸಿಕ್ಕಾಗಲೇ ಖುಷಿ ಪಡಬೇಕು ಅನ್ನೋದು ನನ್ನ ಮೈಂಡಿಗೆ ಬರಲ್ಲ. ಏನಾದರೂ ಇದ್ದರೆ ಮಾತ್ರ ಖುಷಿ ಪಡಬೇಕು ಅನ್ನೋ ಮೈಂಡಿಲ್ಲ ನನಗೆ. ಅದೆಂದು ಗಾಡ್ ಗಿಫ್ಟು. ಸುಮ್ಮ ಸುಮ್ಮನೆ ಆದರೂ ನನ್ನ ನನ್ನ ಮನಸ್ಸು ಒಂದು ಗುಡ್ಡು ಹಾರ್ಮೋನು, ಹ್ಯಾಪಿ ಹಾರ್ಮೋನ್ ಉತ್ಪತ್ತಿ ಆಗ್ತಿರತ್ತೆ ನನಗೆ. ಹಂಗಾಗಿ ನಾನು ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ಚಿಕ್ಕ ಚಿಕ್ಕದಕ್ಕೆ ಖುಷಿ ಪಡ್ತೀನಿ. ಎಸ್ಪೆಷಲಿ ಮ್ಯೂಸಿಕ್, ಮ್ಯೂಸಿಕ್ಕಿಂದ ನಾನು ತುಂಬಾ ಖುಷಿ ಪಡ್ತೀನಿ. ಏನಂದರೆ ಆತ್ಮವು ನೀನೇ ಜೀವವು ನೀನೇ, ಈ ಹಾಡು ಹೆಂಗೆ ನನಗೆ ರಿಲೇಟೆಡ್ ಅಂದರೆ, ಈ ಹಾಡನ್ನು ಕೇಳ್ತಿದ್ರೆ ನಾನು ಭಾವುಕಳಾಗ್ಬಿಡ್ತೀನಿ. ಯಾಕಂದರೆ ನಮ್ಮ ಮನೆಯವರು ಅಲ್ಲಿರೋದ, ಬೇರೆ ಡಿಸ್ಟಿಕಲ್ಲಿರೋದ, ನಾವು ಈ ಡಿಸ್ಟಿಕಲ್ಲಿರೋದು. ಒಂದು ಕಾಲದಲ್ಲಿ ನಮ್ಮ ಮನೆಯವ್ರದ್ದು ಟಾರ್ಚರು ನನಗೆ ಸಹಿಸ್ಕೊಳಕ್ಕಾಗ್ತಿರ್ಲಿಲ್ಲ. ದೇವರು ಎಲ್ಲನೂ ಕೊಡ್ತಾನೆ, ಎಲ್ಲನೂ ಪರೀಕ್ಷೆಗಳನ್ನ ಕೊಟ್ಟು ನಮ್ಮನ್ನು ಟೆಸ್ಟ್ ಮಾಡ್ತಾನೆ. ಆವಾಗ ಅವ್ರ ಟಾರ್ಚರ್ ತಡೆಯೋಕ್ಕಾಗ್ದಿರ ನಾನು ದೂರ ಬಂದ್ಬಿಟ್ಟೆ. ಈಗ ನಮ್ಮ ಮನೆಯವ್ರಿಗೋಸ್ಕರ ನಾನು ಹಂಬಲಿಸ್ತಾ ಇದ್ದೀನಿ. ಹಂಬಲಿಸಿದ್ರು ಅವರು ನಮಗೆ ಬರಲ್ಲ, ಬೇಕಾದ ಟೈಮಿಗೆ ಬರಲ್ಲ. ಎಂಥ ಪರಿಸ್ಥಿತಿ ಅಲ್ಲ. ಈ ಹಾಡು ನನಗೆ ತುಂಬಾ ಕೃಷ್ಣ ನೀ ಬೇಗನೆ ಬಾರೋ, ಈ ಹಾಡು ರಿಲೇಟೆಡ್ ಆಗುತ್ತೆ ನನಗೆ. ಈ ಹತ್ತತ್ರ ಗಂಡ ಹೆಂಡತಿ ಹತ್ತತ್ರ ಇದ್ದರೆ ಅದ್ರದ್ದು ವ್ಯಾಲ್ಯೂ ಗೊತ್ತಾಗಲ್ಲ. ದೂರ ದೂರ ಇದ್ದಾಗ ನಮ್ಗೆ ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ. ಆ ಲವ್ ಅನ್ನೋದು ಬ್ರೇಕ್ ಆಗೋದೇ ಇಲ್ಲ ದೂರ ಇದ್ದಾಗ. ಸರಿ, ನಮ್ಮ ಮನೆಯವ್ರು ಬಂದಾಗ ನಮ್ಮ ಮನೆಯವ್ರ ಜೊತೆ ಒಂದೆರಡು ಮಾತಾಡಿಸ್ತೀನಿ, ವೀಡಿಯೋ ಮಾಡ್ತೀನಿ ರೀ. ಹದಿನೈದರಲ್ಲಿ ಹುಟ್ಟಿರೋರಿಗೆ ಅಂದ ಚಂದ ಆನಂದ ಇರುತ್ತಂತೆ. ಹೌದಾ? ಇದೆಯಾ? ಏನು ಹೇಳೋದು ಗೈಸ್, ಏನು ಹೇಳೋಕ್ಕಾಗ್ತಾಯಿಲ್ಲ. ಸೊ ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಯಾರಿಗಿರಲ್ಲ, ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಯಾರಿಗಿರಲ್ಲ, ಗಂಡನಿಗೆ ಯಾರಿಗೆ ಜವಾಬ್ದಾರಿ ಇರಲ್ಲ, ಅವರೆಲ್ಲರೂ ಈ ಒಂದು ಮಂತ್ರನ ಹೇಳ್ಕೋಬೇಕು. ಸೌಂದರ್ಯ ಲಹರಿಲಿ ಒಂದು ಮಂತ್ರ ಬರುತ್ತೆ, ಅರಿಸ್ತ್ವ ಮಾರಾಧ್ಯ ಪ್ರಣತ ಜನ ಸೌಭಾಗ್ಯ ಜನನಂ ಪುರನಾರಿ ಭೂತ್ವ ಪುರು ರಿಪು ಮುಪ್ಪು ಕ್ಷೋಭನತ್ ಸ್ಮರೋಪಿ ರತಿ ನಯನೆ ರತಿ ನಯನ ಲೇಹೇನ ಒಪುಷು ಅಂತ ಬರುತ್ತೆ. ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗು ಚೆನ್ನಾಗಿರುತ್ತಂತೆ, ಇಬ್ರದ್ದು ಬಾಂಡಿಂಗ್ ಜಾಸ್ತಿ ಆಗುತ್ತಂತೆ ಇದನ್ನು ಹೇಳ್ಕೊಳ್ಳೋದ್ರಿಂದ. ನಾನು ಕೂಡ ಹೇಳ್ಕೊತಾ ಇದ್ದೀನಿ. ಕೆಲವೊಂದು ನಾನು ನಾನು ಏನು ಮಾಡ್ತೀನೋ ಅದು ನಿಮ್ಗೆ ಹೇಳ್ತಾ ಇರ್ತೀನಿ, ಬಟ್ ಅದು ನಾನು ಕ್ಯಾಪ್ಚರು ಎಲ್ಲ ಟೈಮಲ್ಲಿ ನೆನಪು ಬರೋಲ್ಲ, ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಏನಂದರೆ ನನಗೆ ಈ ನಡುವೆ ಸ್ವಲ್ಪ ತುಂಬಾ ಮೂಳೆಗಳೆಲ್ಲ ಪೇಯ್ನ್ ಆಗ್ತಿತ್ತು ಅಂತಂದಲ್ಲ, ಅದಕ್ಕೆ ನಮ್ಮ ಎರಡನೇ ಅಕ್ಕ ಹೇಳಿದ್ಲು, ರಾಘವೇಂದ್ರ ಸ್ವಾಮಿಗೆ ತುಪ್ಪ ದೀಪ ಹಚ್ಚು ಅಂತ. ನಿನ್ನೆ ಗುರುವಾರ ಅಲ್ವಾ, ನಿನ್ನೆ ಮೊನ್ನೆ ಗುರುವಾರ ತುಪ್ಪ ದೀಪ ಹಚ್ಚಿದೆ. ಅದಕ್ಕೋಸ್ಕರ ಮೂರು ವಾರ ಹಚ್ತೀನಿ ಅಂತ ಬೇಡ್ಕೊಂಡಿದ್ದೆ, ಮೊನ್ನೆ ಹಚ್ಚಿದೆ. ಆಮೇಲೆ ಅಂದ್ಕೊಂಡೆ ನಾನು ಕ್ಯಾಪ್ಚರ್ ಮಾಡ್ಬೋದಿತ್ತು ಅಂತ. ನಿಮಗೆ ನನ್ನ ಹೆಲ್ತ್ ಇಶ್ಯೂಸ್ ಎಲ್ಲ ಹೋದರೆ ನಿಮಗೆ ತುಪ್ಪ ದೀಪ ಹಚ್ತೀನಪ್ಪ ಅಂತ ಬೇಡ್ಕೊಂಡಿದ್ದೆ. ತುಪ್ಪ ದೀಪನ ಹಚ್ಚಿದೆ, ಅದು ನೆಕ್ಸ್ಟು ಕ್ಯಾಪ್ಚರ್ ಮಾಡ್ತೀನಿ. ಆಮೇಲೆ ಆವಾಗ ನಮ್ಮನೆಯವ್ರಿಗೆ ಕಾಲೆಲ್ಲ ಹುಷಾರಿಲ್ದಾಗ ನಮ್ಮನೆ ಊರಿನ ಗ್ರಾಮ ದೇವತೆಗೆ ಮೊಸರನ್ನ ಮಾಡ್ತೀನಿ ಅಂತ ಬೇಡ್ಕೊಂಡಿದ್ದೆ. ಅದು ಸಮಯದ ಒತ್ತಡ, ಅದು ಇದು ಗಜಿಬಿಜಿ ಆಗ್ಬಿಟ್ಟು ಏನು ಮಾಡೋಕ್ಕಾಗಿಲ್ಲ. ಮೊನ್ನೆ ಹೋದ ಫ್ರ ಟ್ಯೂಸ್ಡೇ ಅದಕ್ಕೆ ಮೊಸರನ್ನ ಮಾಡ್ಕೊಂಡು ನೈವೇದ್ಯ ಮಾಡ್ಕೊಂಡೋಗಿದ್ದೆ. ಇದು ಊರಿನ ಗ್ರಾಮ ದೇವತೆ ಅಂತ ನಂದು ಶಾರ್ಟ್ಸಲ್ಲಿ ನಂದು ಶಾರ್ಟ್ಸ್ ಹಾಕಿದ್ದೆ ಯೂಟ್ಯೂಬಲ್ಲಿ. ಅವಾಗ ಹೋಗಿದ್ದೆ, ಮೊಸರನ್ನ ಮಾಡಿಕೊಂಡು ಎಲ್ಲೆಲ್ಲರಿಗೂ ಕೊಟ್ಬಿಟ್ಟು ಬಂದೆ. ಅದನ್ನು ಕ್ಯಾಪ್ಚರ್ ಮಾಡೋಣ ಅಂದೆ, ಅದು ಆಗಲಿಲ್ಲ. ನೆಕ್ಸ್ಟ್ ಮಾಡಿದ್ರೆ ಮಂಗಳವಾರ ಮಾಡಿದಾಗ ಅದನ್ನು ಕ್ಯಾಪ್ಚರ್ ಮಾಡ್ತೀನಿ. ನಾನು ಕೆಲವು ರೆಮಿಡೀಸ್ಗಳನ್ನ ಮಾಡ್ತಾಯಿರ್ತೀನಿ. ನಾನು ಯಾಕೆ ದೇವರು ನಮ್ಮ ಮೊರೆ ಹೋದೆ, ನಾನು ಯಾಕೆ ಸ್ಪಿರಿಚುವಲಿಗೆ ಬಂದೆ ಅಂದರೆ, ನಾನು ಅಂದ್ಕೊಂಡಿದ್ದ ಜೀವನ, ನಾನು ಅಂದ್ಕೊಂಡಿದ್ದ ಲೈಫು ನನಗೆ ಸಿಗಲಿಲ್ಲ. ಯಾಕೆ ಹಿಂಗಾಯಿತು ಅಂತ ನಾನು ಉತ್ತರ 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 ಹುಡ್ಕಕ್ಕೆ ಹೋದಾಗ ನಾವೇನು ಮಾಡಿರ್ತೀವೋ ಅದಕ್ಕೆ ನಮಗೆ ಈ ಥರ ಎಲ್ಲ ಸಿಗುತ್ತೆ ಅಂತ ನಂಗೆ ಗೊತ್ತಾಯಿತು. ಹಾಗಾಗಿ ನನ್ನ ದೇವ್ರ ಮೊರೆ ಹೋಗೋದು, ಈ ದಾನ ಧರ್ಮಗಳು, ಅವು ಇವು ಒಳ್ಳೊಳ್ಳೆ ಕಾರ್ಯಗಳು ಮಾಡ್ತಿರೋದು ಈ ರೀಸನ್ಗೆ. ನಾವೇನು ಮಾಡ್ತೀವೋ ಅದೇನಪ್ಪ ಅದಕ್ಕೆ ಫಲಗಳು ಸಿಗುತ್ತೆ ಅಂತಾರಲ್ಲ, ಹಾಗಾಗಿ ನಾನು ಅದನ್ನು ಮಾಡ್ತಾ ಹೋಗ್ತಾಯಿದ್ದೀನಿ. ಇನ್ನೊಂದು, ಏನೇನೋ ಮಾತಾಡ್ಕೋಬೇಕು, ಏನೇನೋ ಹೇಳಬೇಕು ಅಂತ ಅಂದ್ಕೊಂಡಿರ್ತೀನಿ, ಜ್ಞಾಪಕನೇ ಬರೋಲ್ಲ. ಕರ್ಕ ಲಗ್ನ ಮೀನ ಲಗ್ನದವ್ರಿಗೆ ಒಳ್ಳೆ ತಾಯಿ ಸಿಗ್ತಾರಂತೆ. ನಮ್ಮ ದೊಡ್ಡಕ್ಕನ ಮಗಳು, ನನ್ನ ಮಗಳು ಇಬ್ಬರದು ಲಗ್ನಗಳು ಇವೆರಡೇ. ಯಾವ ಲಗ್ನ ಅಂತ ನಾನು ಹೇಳಲ್ಲ, ಕೆಲವು ಎಲ್ಲನೂ ಕರ್ಕ ಲಗ್ನ ಮೀನ ಲಗ್ನ, ದೊಡ್ಡಕ್ಕನ ಮಗಳದ್ದು ನನ್ನ ಮಗಳದ್ದು ಇಬ್ಬರದು ಅದೇ ಲಗ್ನಗಳೇ. ಅವರಿಗೆ ಒಳ್ಳೆ ತಾಯ್ದಿರು ಸಿಗ್ತಾರಂತೆ, ಅದು ನಿಜ. ನಮ್ಮ ಅಕ್ಕನೂ ಅಷ್ಟೇ, ಅವ್ಳ ಮಗಳಿಗೋಸ್ಕರ ತುಂಬಾ ಸಫರ್ ಪಟ್ಲು, ಸಫರ್ ಮಾಡಿದ್ಲು, ಈಗಲೂ ಮಾಡ್ತಾಯಿದ್ದಾಳೆ ಅಷ್ಟೇ. ಪಾಪ ಅವಳು ಕಷ್ಟಪಟ್ಲು ಅವಳಿಗೋಸ್ಕರ. ನಾನು ನನ್ನ ಮಗಳಿಗೋಸ್ಕರ ನನ್ನ ಸುಖ ಸಂತೋಷನೆಲ್ಲ ತ್ಯಾಗ ಮಾಡಿದೆ. ನಾನು ಎಷ್ಟೊಂದು ಅವಳಿಗೋಸ್ಕರ ನಾನೆಲ್ಲನೂ ಸಹಿಸ್ಕೊಂಡು ನನ್ನ ಖುಷಿ ನನ್ನ ಎಲ್ಲನೂ ತ್ಯಾಗ ಮಾಡ್ತಾ ಬಂದೆ. ಅದು ನಿಜ. ಅದು ಮೀನ ಲಗ್ನ ಕರ್ಕ ಲಗ್ನದವ್ರಿಗೆ ಒಳ್ಳೆ ತಾಯಿ ಸಿಗ್ತಾರೆ ಅಂತ. ನಾನು ನನ್ನ ಮಗಳಿಗೆ ಎಷ್ಟು ಪ್ಯಾಂಪರ್ ಮಾಡ್ತೀನಿ, ಎಷ್ಟು ಕೇರ್ ಮಾಡ್ತೀನಿ, ಅವೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಅವೆಲ್ಲ ತೋರಿಸ್ಕೊಳೋಕ್ಕೂ ನನಗೆ ಆಗಲ್ಲ. ನನ್ನ ಮಗಳು ಅಂತಿರ್ತಾಳೆ, ನಾನೇನಾದರೂ ಚೂರು ಪುಣ್ಯ ಮಾಡಿದ್ದೀನಿ ಅಂದರೆ ನೀನು ಸಿಕ್ಕಿದೆಯಲ್ಲ ಅದು ಅಂತಾಳೆ. ಏನೋ ನನ್ನ ಹೊಟ್ಟೆಲಿ ಅದು ಹುಟ್ಬಿಟ್ಟಿದೆ, ಅದಕ್ಕೆ ನಾನು ಏನು ಮಾಡಬೇಕು ಅದು ಮಾಡಬೇಕು, ಅದು ನಮ್ಮ ನಮ್ಮ ಕರ್ತವ್ಯಗಳನ್ನ ನಾವು ಮಾಡಬೇಕನ್ನೋದಷ್ಟೇ ನಂದು ಪಾಲಿಸಿ. ಕೆಲವೊಂದು ನನ್ನದು ಏನು ಹೇಳ್ತಾರೆ ಪ್ರಿನ್ಸಿಪಲ್ಗಳಿದ್ದಾವೆ, ಅವನ್ನ ದಾಟಿ ನಾನು ಹೋಗಲ್ಲ. ಅವೇನು ಮಾಡಬೇಕು ಅದು ನಾನು ಮಾಡೇ ಮಾಡ್ತೀನಿ. ಆಮೇಲೆ ಇನ್ನೂ ಏನೋ ಹೇಳೋಣ ಅಂತ ಅಂದ್ಕೊಂಡೆ, ಏನು ಸಾಕು ಸಾಕು ಗೈಸ್, ಜ್ಞಾಪಕ ಬರ್ತಾಯಿಲ್ಲ. ಇವತ್ತು ಅದೇ ಹುಣ್ಣಿಮೆ ಅಲ್ವಾ, ಹುಣ್ಣಿಮೆ ದಿವಸ ಮಾಡ್ಕೊಳ್ಳಿ. ಮತ್ತು ಪ್ರತಿ ಹುಣ್ಣಿಮೆಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಪೂಜೆ ಬರುತ್ತೆ, ಆಯಿತಾ. ಪೂಜೆ ಬಂದಾಗ ಅದು ಮನೇಲಿ ಮಾಡ್ಸೋಕ್ಕಾಗದೆ ಹೋದರೂ ಅದಕ್ಕೆ ತಿಂಗಳ ತಿಂಗಳು ಎಷ್ಟು ಅಂತ ಕೊಟ್ಟು ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಭಾಗವಹಿಸೋದು. ಅಲ್ಲಿರೋ ಪ್ರಸಾದನ ನಾವು ಕೇಳಿ ತೊಗೊಂಬರ್ಬೇಕಂತೆ, ಕೇಳಿಸ್ಕೊಂಡು ತಿನ್ನಬೇಕಂತೆ. ಅದನ್ನು ಮಾಡಿ ಎಲ್ಲರೂ. ನಾನು ಅವಾಗೆಲ್ಲ ಏನು ಮಾಡ್ತಿದ್ದೆ ಅಂದರೆ, ಹುಣ್ಣಿಮೆಗಿನ್ನ ಮುಂಚೆ ಅರ್ಧ ಕೆ ಜಿ ರವೆ, ಅರ್ಧ ಕೆ ಜಿ ಸಕ್ಕರೆ ಕೊಟ್ಬಿಟ್ಟು ಬರ್ತಿದ್ದೆ. ನೆಕ್ಸ್ಟ್ ಡೇ ನಾನು ದೇವಸ್ಥಾನಕ್ಕೇನು ಹೋಗ್ತಿರಲಿಲ್ಲ, ಕೊಟ್ಟೆ ಹಂಗೆ ಬಂದ್ಬಿಡ್ತಿದ್ದೆ. ಫಸ್ಟ್ ಇದ್ವಲ್ಲ ಅಲ್ಲಿ ನಮಗೆ ಹತ್ರ ಆಗ್ತಿತ್ತು, ಹೋಗ್ತಿದ್ದೆ. ಈಗ ನಾವು ಸಿಟಿ ಫಸ್ಟು ಸಿಟೀಲಿದ್ವಿ, ಅವಾಗೆಲ್ಲ ಅದಕ್ಕೂ ಹತ್ರ ಎಲ್ಲನೂ ನಾನು ಪಾಲಿಸ್ತಿದ್ದೆ. ಈಗ ಸಿಟಿಯಿಂದ ಹೊರಗಿದ್ದೀವ, ಹಾಗಾಗಿ ನಮಗೆ ಸ್ವಲ್ಪ ಹೋಗೋಕ್ಕೆಲ್ಲ ಕಷ್ಟ ಆಗುತ್ತೆ. ನನಗೆ ಕೆಲವರಿಗೆ ಒಂದೊಂದ್ರಲ್ಲಿ ಒಂದು ಒಂದೊಂದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ. ನನಗೆ ಸ್ವಲ್ಪ ಈ ದೇವ್ರುಗಳ ಬಗ್ಗೆ, ಈ ಸ್ಪಿರಿಚುವಲ್ಲು ಬರೀ ಈ ಥರದ್ದೇ ನನಗೆ ಅಂದರೆ, ನಮ್ಮಲ್ಲಿ ಆ ಗ್ರಹಗಳು ನಮ್ಮ ಮೇಲೆ ಇಂಪ್ಯಾಕ್ಟ್ ಮಾಡ್ತಿರ್ತಾವಂತೆ. ಹಂಗಿದ್ದಾಗ ಮಾತ್ರ ಕೆಲವರಿಗೆ ಒಂದೊಂದ್ರ ಮೇಲೆ ಒಂದೊಂದು ಇಂಟ್ರೆಸ್ಟ್ ಇರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಪತ್ತಿಗಾದವನೇ ನೆಂಟ, ಕಷ್ಟಕ್ಕಿಲ್ಲ ಸುಖಕ್ಕಿಲ್ಲ, ತೊಗೊಂಡು ಏನು ಮಾಡ್ತೀರಾ ಅಲ್ವಾ?